ಹಾಯ್ ಹಾಯ್ ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಮಂಗಳೂರಿನಲ್ಲಿದ್ದೇನೆ. ಅದು ಸ್ಟೇಟ್ ಬ್ಯಾಂಕ್ ಪಕ್ಕದ ಹಂಪನಕಟ್ಟೆಯಲ್ಲಿರುವಂತಹ ಕ್ಲಾಕ್ ಟವರ್ ಸಮೀಪದಲ್ಲಿ ಫುಲ್ ಆಫ್ ಟ್ರಾಫಿಕ್. ಆದ್ರೆ ನಾನು ಯಾಕೆ ಬಂದಿದ್ದೀನಿ ಗೊತ್ತಾಗ್ಬೇಕಾ? ಈ ಸ್ಟೋರಿನ ಕಂಪ್ಲೀಟ್ ಆಗಿ ನೀವು ನೋಡಿ. ಮಂಗಳೂರಿಗರಿಗೆ ಇದೀಗ ಸಿಹಿ ಸುದ್ದಿ. ಯಾಕಪ್ಪ ಅಂದ್ರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಮಂಗಳೂರಿನಲ್ಲಿ ಮಾರ್ಕೆಟ್ ಸೆಟ್ ಮಾಡಿರುವಂತಹ ಒಂದು ಶೋರೂಮ್ ಅಲ್ಲಿ ಇದು ವಸ್ತ್ರಗಳ ಮಳಿಗೆ. ಇಲ್ಲಿ ಭರ್ಜರಿ ಡಿಸ್ಕೌಂಟ್ ನಡೀತಾ ಇದೆ. ಅಬ್ಬಬ್ಬಾ, ಇಲ್ಲಿರೋಂತಹ ಡಿಸ್ಕೌಂಟ್ ಅನ್ನ ನಾನ್ ಬೇರೆಲ್ಲೂ ನೋಡೇ ಇಲ್ಲ. ಅದೇನ್ ಡಿಸ್ಕೌಂಟ್, ಯಾವ ಶೋರೂಮ್, ಬನ್ನಿ ಕಂಪ್ಲೀಟ್ ಆಗಿ ನಾನು ತೋರಿಸ್ತಾ ಇದ್ದೇನೆ. ಎಂ ಪಿ ಸಿಲ್ಕ್ಸ್ನಲ್ಲಿ ಮಹಿಳೆಯರಿಗಂತೂ ಸಿಕ್ಕಾಪಟ್ಟೆ ಆಫರ್ಸ್ಗಳು ಸಿಗ್ತಾ ಇರುವಂಥದ್ದು. ಈಗ ಡೈಲಿ ಉಡೋಕೆ ಯಾವ ಸೀರೆ ಸೆಟ್ ಅಂತ ಅನ್ಕೊಳ್ತೀರಾ? ಸೂರತ್ ಸೀರೆ ಅಥವಾ ಕಾಟನ್ ಸಿಲ್ಕ್ ಸ್ಯಾರೀಸ್. ಈ ಸೂರತ್ ಸೀರೆ ಇಲ್ಲಿ ಮೂರು ಸೀರೆಗೆ ಕೇವಲ ಆರ್ನೂರು ರೂಪಾಯಿ. ಇನ್ನು ನೀವೇನಾದ್ರೂ ಫ್ಯಾನ್ಸಿ ಕಾಟನ್ ಸೀರೆ ಉಡ್ತೀರಾ ಅಂತ ಇದ್ರೆ ಎಂಟ್ನೂರು ರೂಪಾಯಿ ಕೊಟ್ರೆ ಸಾಕು, ಮೂರು ಸೀರೆ ನಿಮ್ದಾಗುತ್ತೆ. ಅಷ್ಟೇ ಅಲ್ಲ, ಸಾವಿರ ರೂಪಾಯಿ ಕೊಟ್ರೆ ಮೂರು ಸೀರೆ ಸಿಗುತ್ತೆ. ಯಾವುದಕ್ಕೆ? ಕಾಟನ್ ಸಿಲ್ಕ್ ಸ್ಯಾರಿಗೆ. ಸೊ ಈ ಸೀರೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇದ್ರೆ ಅನ್ಸುತ್ತೆ ಬಹಳ ಕಾಸ್ಟ್ಲಿ ಇರ್ಬೋದು ಅಂತ. ನಾನು ಹಾಗೆ ಅನ್ಕೊಂಡಿದ್ದೆ. ಅಂಟಿಲ್ ಬೇರೆಲ್ಲ ಕಡೆಗೆ ಹೋಗಿ ಬಂದ್ಮೇಲೆ ಎಂ ಪಿ ಸಿಲ್ಕ್ಸ್ ಅಲ್ಲಿ ಬಂದು ನೋಡಿದಾಗ ಗೊತ್ತಾಯ್ತು, ವಾಫ್, ಇಲ್ಲಿ ಎಷ್ಟು ಕಡಿಮೆಗೆ ರೇಷ್ಮೆ ಸೀರೆ, ಕಾಂಜೀವರಂ ಸೀರೆ, ಸಾಫ್ಟ್ ಸಿಲ್ಕ್ ಸೀರೆ ಸಿಗುತ್ತೆ ಅಂತ. ವಿಷಯ ಹೇಳ್ತೀನಿ ಕೇಳಿ. ಈಗ ನೀವು ಒಂದು ಸಾವಿರದ ಐನೂರು ರೂಪಾಯಿ ಕೊಟ್ರೆ ಮೂರು ಸಾಫ್ಟ್ ಸಿಲ್ಕ್ ಸ್ಯಾರಿ ಸಿಗುತ್ತೆ. ಹಾಗೇನೆ ಒಂದು ಸಾವಿರದ ಐನೂರರಿಂದ ಇದು ಆರಂಭ. ಎರಡು ಸಾವಿರ ರೂಪಾಯಿ ಕೊಟ್ರೆ ಕಾಂಜೀವರಂ ಸೀರೆ ಮೂರು ಸಿಗುತ್ತೆ. ಇನ್ನು ಈ ತರದ ರೇಷ್ಮೆ ಸೀರೆಗಳು ಬೇಕು ಅಂದ್ರೆ ಮೂರ್ ಸಾವಿರ ಕೊಟ್ರೆ ಮೂರ್ ಸೀರೆ ನಿಮ್ಮದಾಗುತ್ತೆ.
ಈಗ ಎಂ ಪಿ ಸಿಲ್ಕ್ ಅಲ್ಲಿ ಬಂದು ನೀವು ಬ್ರ್ಯಾಂಡೆಡ್ ಲೆಗ್ಗಿನ್ಸ್ ಬೇಕು ಅಂದ್ರೆ ನಾಲ್ನೂರು ರೂಪಾಯಿ ಕೊಟ್ಟರೆ ಸಾಕು, ಮೂರು ಬ್ರ್ಯಾಂಡೆಡ್ ಲೆಗ್ಗಿನ್ಸ್ಗಳು ನಿಮ್ದಾಗುತ್ತೆ. ಹಾಗೆ ನಿಮಗೆ ಬೇಕಾಗಿರೋಂತಹ ಕುರ್ತಿ, ಚೂಡಿದಾರ್ ಇವೆಲ್ಲವುಗಳು ಕೂಡ ಎರಡು ತಗೊಂಡ್ರೆ ಅದಕ್ಕೆ ನೀವು ಪೇ ಮಾಡಬೇಕಾಗಿರೋದು ಕೇವಲ ನಾಲ್ನೂರು ರೂಪಾಯಿ. ಹಾಗೆ ಸೊ ಈಗ ನೀವು ಎಂ ಪಿ ಸಿಲ್ಕಲ್ಲಿ ಬಂದು ಮುನ್ನೂರು ರೂಪಾಯಿ ಕೊಟ್ಟರೆ ಎರಡು ಕಾಟನ್ ಕುರ್ತಿಗಳನ್ನು ನಿಮ್ಮದಾಗಿಸ್ಕೋಬೋದು. ವೀಕ್ಷಕರೇ, ನಾನೀಗ ಇರುವಂಥದ್ದು ಎಂ ಪಿ ಸಿಲ್ಕ್ಸ್ನ ಪುರುಷರಿಗಾಗಿ ಇರುವಂತಹ ವಸ್ತ್ರಗಳ ಮಳಿಗೆಯಲ್ಲಿ. ನನಗೆ ಶಾಕ್ ಅಂತ ಅನ್ಸಿದ್ದು, ನೀವಿಲ್ಲಿ ಬಂದು ಬ್ರ್ಯಾಂಡೆಡ್ ಜೀನ್ಸ್ ಅನ್ನ ಖರೀದಿ ಮಾಡಿದ್ರೆ ಕೇವಲ ಸಾವಿರದ ಇನ್ನೂರು ರೂಪಾಯಿಗೆ ಮೂರು ಜೀನ್ಸ್ ಸಿಗುತ್ತೆ. ಹಾಗೆ ಸಾವಿರದ ನೂರು ರೂಪಾಯಿಗೆ ಮೂರು ಫಾರ್ಮಲ್ ಪ್ಯಾಂಟ್ಸ್ ಕೂಡ ಸಿಗುವಂಥದ್ದು. ಇನ್ನು ಬ್ರ್ಯಾಂಡೆಡ್ ಶರ್ಟ್ ಬೇಕು ಅಂತ ಯೋಚಿಸ್ತಾ ಇದ್ದೀರಾ, ಈ ಎಲ್ಲಾ ತರದ ಶರ್ಟ್ಸ್ಗಳು ಮೂರಕ್ಕೆ ಕೇವಲ ಆರ್ನೂರು ರೂಪಾಯಿ. ಇನ್ನು ಶರ್ಟ್ಸ್ಗೆ ಮೂರಕ್ಕೆ ಕೇವಲ ನಾಲ್ನೂರು ರೂಪಾಯಿ. ಕಂಪ್ಲೀಟ್ ಆಗಿ ಎಪಿಸೋಡ್ ನೋಡಿದ್ರಿ ಅಂತ ನಾನು ಅನ್ಕೊಳ್ತೇನೆ. ಇಲ್ಲಿರುವಂಥ ಆಫರ್ಸ್ ಅನ್ನ ನಾನು ಇದುವರೆಗೂ ಬೇರೆಲ್ಲೂ ನೋಡಿಲ್ಲ. ನೀವು ಒಂದಷ್ಟು ವಿಡಿಯೋಸ್ಗಳನ್ನ ನೋಡಿರ್ಬೋದು, ಆದ್ರೂ ಕೂಡ ಇಲ್ಲಿ ಸೀರೆಗಳ ಮೇಲೆ, ಪ್ಯಾಂಟ್ಗಳ ಮೇಲೆ, ಅದರಲ್ಲೂ ಜೀನ್ಸ್ ಪ್ಯಾಂಟ್ಗಳ ಮೇಲೆ, ಕುರ್ತಾಗಳ ಮೇಲೆ ಇರುವಂಥ ಆಫರ್ಸ್ಗಳನ್ನ ನೋಡಿ ನಾನಂತೂ ಫಿದಾ ಆಗ್ಬಿಟ್ಟೆ. ನನ್ನ ಟೀಮ್ ಅವರಂತೂ ಪರ್ಚೇಸ್ ಮಾಡೋಕ್ಕೆ ರೆಡಿ ಆಗ್ಬಿಟ್ರು. ಒಟ್ನಲ್ಲಿ ಬೇರೆಲ್ಲೂ ಕಾಣದ, ಬೇರೆಲ್ಲೂ ಸಿಗದ ಹೊಸ ವರ್ಷ ಮತ್ತು ಈ ಒಂದು ವಿಶೇಷವಾದ ಕ್ರಿಸ್ಮಸ್ ಹಬ್ಬದ ಆಫರ್ ಎಂ ಪಿ ಸಿಲ್ಕ್ಸ್ ನಲ್ಲಿ ಸಿಗ್ತಾ ಇದೆ. ಮಂಗಳೂರಿಗೆ ಯಾರು ಬರಲ್ಲ ಹೇಳಿ?
ಎಲ್ಲರ ಜರ್ನಿ ಮಂಗಳೂರು ಕಡೆಗೆ ಸಾಗ್ತಾ ಇರುತ್ತೆ. ಹಾಗೆ ಮಂಗಳೂರಿಗೆ ಬರುವಾಗ ನೇರವಾಗಿ ಬಸ್ ಹಿಡಿದು ಬರೋ ನೀವು ಸ್ಟೇಟ್ ಬ್ಯಾಂಕ್ನಲ್ಲಿ ಹಂಪನಕಟ್ಟೆಯ ಆಪೋಸಿಟ್, ಅಂದ್ರೆ ಟೌನ್ ಹಾಲ್ ಆಪೋಸಿಟ್ ನಲ್ಲಿರುವಂತಹ ಕ್ಲಾಕ್ ಟವರ್ ಕೂಡ ಕಾಣ್ಲಿಕ್ಕೆ ಸಿಗುತ್ತೆ. ಅಲ್ಲೇ ಎಂ ಪಿ ಸಿಲ್ಕ್ಸ್ನ ಶೋರೂಮ್ ನಮಗೆ ಕಾಣುತ್ತೆ. ಇಲ್ಲಿ ಬನ್ನಿ, ನಿಮ್ಮ ಆಫರ್ಸ್ಗಳು ಇದು ನಿಮಗಾಗಿ. ಹಾಗಾಗಿ ಬೈ ಮಾಡಿ, ಹೊಸ ಬಟ್ಟೆ ಖರೀದಿಯ ಖುಷಿಯನ್ನ ನಿಮ್ಮದಾಗಿಸ್ಕೊಳ್ಳಿ. Thank you so much.